ಇನ್ನು ಮಳೆಯ ಅವಾಂತರದ ಜೊತೆಗೆ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆ ಬೆಂಗಳೂರಿನಲ್ಲೂ ಕೂಡ. ಅಂದರೆ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆ ಏನಾಗ್ತಾ ಇಲ್ಲ ಕಳೆದ 2 ದಿನಗಳಿಂದ, ಆದರೂ ಕೂಡ ಸಮಸ್ಯೆ ಎದುರಾಗ್ತಾ ಇದೆ. ಗಾಳಿ ಮಳೆ ಇಲ್ಲದಿದ್ರೂ ಕೂಡ ಬೆಂಗಳೂರಲ್ಲಿ ಮರದಾಹಿಶಾಹಿ ಆಗ್ತಾ ಇದೆ. ಸೊ ಬೆಂಗಳೂರಿನ ಬಸವನಗುಡಿ ಮುಖ್ಯ ರಸ್ತೆಯಲ್ಲಿ ಆಗ್ತಾ ಇರುವಂಥ ಘಟನೆ ಇದು. ಸವಾರರು ಜಸ್ಟ್ ಮಿಸ್ ಆಗಿದ್ದಾರೆ. ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆ ಸಿಕ್ಕಿದೆ. ದೊಡ್ಡ ಮಟ್ಟದಲ್ಲಿ ಮಳೆ ಇಲ್ಲ, ಗಾಳಿ ಇಲ್ಲ, ಆದರೂ ಕೂಡ ಬೆಂಗಳೂರಿನಲ್ಲಿ ಧರಶಾಯಿ ಆಗ್ತಾ ಇರುವಂಥದ್ದು ಮರಗಳು. ಸೊ ಬೆಂಗಳೂರಿನ ಬಸವನಗುಡಿ ಮುಖ್ಯ ರಸ್ತೆಯಲ್ಲಿ ಈ ಒಂದು ಘಟನೆ ಆಗಿದೆ. ಸವಾರರು ಜಸ್ಟ್ ಮಿಸ್ ಆಗಿದ್ದಾರೆ. ನೋಡಿ, ದೊಡ್ಡ ದೊಡ್ಡ ಗಾತ್ರದ ಮರಗಳು ಯಾವ ರೀತಿಯಾಗಿ ಬೀಳ್ತಾ ಇವೆ ಅಂತ. ಬಸವನಗುಡಿ ಸಂಚಾರಿ ಪೊಲೀಸರಿಂದ ಮರ ತೆರವು ಕಾರ್ಯಾಚರಣೆ ಮುಂದುವರಿತಾ ಇದೆ. ದ್ವಿಚಕ್ರ ವಾಹನ, ಆಟೋ ಜಸ್ಟ್ ಪಾಸ್ ಆಗಿದೆ. ಆ ಆಟೋ ಮತ್ತು ದ್ವಿಚಕ್ರ ವಾಹನ ಪಾಸ್ ಆದ ನಂತರ ಬಿದ್ದಿರುವಂಥ ಮರ. ಒಂದು ಸೆಕೆಂಡ್ ಅಂದರೆ ಇವರ ಹಣೆಬರ ಗಟ್ಟಿ ಇತ್ತು ಅಂತ ಅನ್ಸುತ್ತೆ. 10 ಸೆಕೆಂಡ್, 10 ಸೆಕೆಂಡಲ್ಲಿ ಸವಾರರು ಜಸ್ಟ್ ಪಾಸ್ ಆಗಿದ್ದಾರೆ. 10 ಸೆಕೆಂಡ್ ಆದ್ರಂತೂ ತಕ್ಷಣ ಬಿದ್ದಿರುವಂಥ ದೊಡ್ಡ ಗಾತ್ರದ ಮರಗಳು, ಅಂದರೆ ಹಳೆ ಮರ ಅಂತ ಅನ್ಸುತ್ತೆ. ಬೆಳಗ್ಗೆ 6:37 ಈ ಮರ ಬಿದ್ದಿರುತ್ತೆ. ದ್ವಿಚಕ್ರ ವಾಹನದ ಮೇಲೆ ಬಿದ್ದಿರುವ ಹಿನ್ನೆಲೆಯಲ್ಲಿ ಜಸ್ಟ್ ಮೂವ್ ಆಗ್ತಾನೆ ದ್ವಿಚಕ್ರ ವಾಹನ ಸವಾರ. ಸೊ ಹಂಗಾಗಿ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿದೆ, ಬಟ್ ಆತ ಬಚಾವಾಗಿದ್ದಾನೆ.